ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಇದು ವ್ರತ ಅಂತಂದು ಹೇಳ್ತಾರೆ. ಯಾಕೆ ಏನು ಅಂತಂದೇಳಿ ನಾನು ಲಾಸ್ಟ್ನೇ ದಿನ ಹೇಳ್ತೀನಿ. ಇದು ಇಪ್ಪತ್ತೊಂದು ದಿನ ವ್ರತ ಆಗಿರುತ್ತೆ. ಇವತ್ತು ಫಸ್ಟ್ ಡೇ, ವ್ರತದ ಮೊದಲನೇ ದಿನ. ಆದ್ದರಿಂದ ಈ ವ್ಲಾಗು ಕಂಟಿನ್ಯೂ ಮಾಡ್ತಾ ತೋರಿಸ್ತಾ ಹೋಗ್ತೀನಿ, ಹೇಗೆ ಮಾಡ್ತಾ ಇದ್ದೀನಿ ಈ ವ್ರತನ ಅಂತಂದೇಳಿ. ಫಸ್ಟ್ ಡೇ ಹೇಗಿರುತ್ತೋ ಲಾಸ್ಟ್ವರೆಗೂ ಹಾಗೆ ಇರುತ್ತೆ. ಸೆಂಟ್ರಲ್ಲಿ ಅಂದರೆ ಟ್ವೆಂಟಿ ಟೂ ಇಂದ ಇದು ನವರಾತ್ರಿ ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿ ನವರಾತ್ರಿಗೆ ಮತ್ತು ಇದಕ್ಕೂ ಎರಡು ಸೇರಿಸಿನೂ ಕಂಟಿನ್ಯೂ ಮಾಡ್ತೀನಿ ಈ ವ್ರತನ. ಅಂದರೆ ನವರಾತ್ರಿ ಪೂಜೆನೂ ಮಾಡ್ತೀನಿ, ಅದ್ರ ಜೊತೆಗೆ ಈ ವ್ರತದ ಜೊತೆಗೆ ನವರಾತ್ರಿ ಪೂಜೆ ಆ್ಯಡ್ ಮಾಡ್ತಾ ಮಾಡ್ಕೊತಾ ಹೋಗ್ತೀನಿ. ಆ ವ್ಲಾಗನ್ನು ಶೇರ್ ಮಾಡ್ತಾ ಹೋಗ್ತೀನಿ ನಿಮಗೆ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಂದು ಹೇಳ್ತಾ, ಸಪೋರ್ಟ್ ಮಾಡಿ ಹೀಗೆ ಅಂತಂದು ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ಕೊಬರ್ರಿ.
ಟೈಮ್ ಬಂದುಬಿಟ್ಟು ಇವಾಗ ನಾಲ್ಕು ಗಂಟೆ ಆಗಿದೆ. ಇವಾಗ ಎದ್ಬಿಟ್ಟು ಫಸ್ಟು ರಾತ್ರಿ ಚೆನ್ನಾಗಿರ್ಲಿಲ್ಲಲ್ವ, ಅದಕ್ಕೆ ನಾನು ಪಾತ್ರೆ ಏನು ತೊಳೆದಿರಲಿಲ್ಲ. ಊಟ ಮಾಡಿಬಿಟ್ಟು ಹಂಗೆ ಮಲ್ಕೊಂಡ್ಬಿಟ್ಟಿದ್ದೆ ಎಂಟು ಗಂಟೆಗೆ. ಆದ್ದರಿಂದ ಇವಾಗ ಎದ್ಬಿಟ್ಟು ಕರೆಂಟ್ ಬೇರೆ ಇರಲಿಲ್ಲ, ಗ್ಯಾಸಲ್ಲೇ ಕಾಯಿಸ್ತಾ ಇದ್ದೀನಿ. ಗೀಝರ್ ಹಾಕೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಗ್ಯಾಸ್ ಒರೆಸ್ಬಿಟ್ಟು ಗ್ಯಾಸ್ ಸ್ಟವ್ ಮೇಲೇ ನೀರು ಕಾಯಿಸ್ಕೊತಾ ಇದ್ದೀನಿ. ಆ ಕಡೆ ಪಾತ್ರೆ ಎಲ್ಲ ತೊಳೆದು ಬಿಟ್ಟೆ. ತೊಳೆದ್ಬಿಟ್ಟು ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಕೊಬಂದು ಇವಾಗ ನೆಲ ಒರೆಸ್ತಾ ಇದ್ದೀನಿ. ನಾನು ನೆಲ ಒರೆಸೋ ಒರೆಸ್ಕೊಳ್ಳೋ ಅಷ್ಟರಲ್ಲಿ ನೀರು ಕಾಯುತ್ತೆ ಅಂತ ನಾನು ಸ್ನಾನ ಮಾಡಿ ಇನ್ನೇನು ಆಚೆ ಬರಬೇಕು ವಾಶ್ರೂಮಿಂದ, ಆವಾಗ ಕರೆಕ್ಟಾಗಿ ಕರೆಂಟ್ ಬಂತು. ಇದು ಏನಪ್ಪ ಅಂದ್ಕೊಂಡೆ, ಇಲ್ಲಾಂದರೆ ಇನ್ನೂ ಒಂದು half an hour time save ಆಗಿಬಿಡೋದು. ಯಾಕಂದರೆ ಆ ಕಡೆ ನೀರು ಕಾಯ್ದು ಬಿಡೋದು. ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ನಾನು ಬಂದು ಅಂದ ವಾಶ್ರೂಮಿಂದ ಇಳಿದ್ಬಿಟ್ಟು ಹೊರಗೆ ಬಂದೆ ಮ್ಯಾಟ್ ಹತ್ರ, ಅವಾಗ ಕರೆಂಟ್ ಬಂತು. ಪರವಾಗಿಲ್ಲ ಇವಾಗಾದರೂ ಬಂತಂತಂದು ಹೇಳ್ಬಿಟ್ಟು ಇವಾಗ ತಲೆ ಚೆನ್ನಾಗಿ ಒರೆಸ್ಕೊತಾ ಇದ್ದೀನಿ. ಮೊದಲೇ ನನಗೆ ನಿನ್ನೆ ಫೀವರ್ ಇದ್ದಿದ್ದರಿಂದ ಮತ್ತೆ ಎಲ್ಲಿ ಹುಷಾರು ತಪ್ಪಿಬಿಡ್ತೀನೋ ಅಂತಂದು ಹೇಳ್ಬಿಟ್ಟು ಇದರಲ್ಲಿ ಒರೆಸಿ ಮತ್ತೆ ಬೇರೆ ಟವಲ್ ತೊಗೊಂಡು ಆ ಟವಲಲ್ಲೂ ಒರೆಸಿ ಆ ಟವಲ್ನ ಕಟ್ಕೊಂಡೆ. ಇದು ಫುಲ್ಲು ಒದ್ದೆ ಆಗಿತ್ತಲ್ಲ, ಅದಕ್ಕೆ ಅದನ್ನ ಹಾಕ್ಬಿಟ್ಟು ಇನ್ನೊಂದು ಟವಲ್ ತೊಗೊಂಡ್ಬಿಟ್ಟು ಇನ್ನೊಂದು ಸರಿ ಒರೆಸಿ ಇವಾಗ ತಲೆ ಕಟ್ಕೊತಾ ಇದ್ದೀನಿ. ಅಂದರೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ಒಂದು ಸ್ವಲ್ಪ ಒಣಗಿರುತ್ತೆ, ಇದರಲ್ಲಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ತೇವಾಂಶ ಅಂತಂದು ಹೇಳ್ಬಿಟ್ಟು ಇವಾಗ ಬೇರೆ ಟವಲ್ನ ಕಟ್ಕೊಂಡಿದ್ದೀನಿ. ಇವಾಗ ಈ ಟವಲ್ನ ಹೊರಗಡೆ ಹಾರಾಕ್ತಾ ಇದ್ದೀನಿ, ಅಂದರೆ ಹೊರಗೆ ಹಾಕ್ತಾಯಿದ್ದೀನಿ, ತಣ್ಣಗಿರುತ್ತಲ್ಲ ಒಣಗಲಿ ಅಂತ. ಇವಾಗ ಪೂಜೆ ಸಾಮಾನಿಗೆ ಏನೇನು ಬೇಕೋ ಕವರಲ್ಲೆಲ್ಲ ಹಾಕ್ಕೊತಾ ಇದ್ದೀನಿ. ಫಸ್ಟ್ನೇ ದಿನ ಅಲ್ಲ, ನಾ ಅಂದರೆ ಪುರೋಹಿತ್ರು ಯಾವ ಥರ ಹೇಳಿದರು ಆ ಥರ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ ಗಾಡಿ ತೊಗೊಂಡು ಹೊರಡಬೇಕು. ಗಾಡಿ ತೊಗೊಂಡೆ. ಗಾಡಿ ತೊಗೊಂಡ್ಬಿಟ್ಟು ಮಳೆನೂ ಬಂದು ನಿಂತಿದೆ ಹೆಂಗೆಂಗೋ. ನಾನು ಕರೆಕ್ಟು ಇನ್ನೇನು ಇನ್ನು ಕಾಲು ಗಂಟೆಗೆ ಹೋಗಬೇಕು ಅನ್ನೋವಾಗ ನಿಂತೋಯ್ತು ಮಳೆ. ಇವಾಗ ಗಾಡಿ ತಗೊಂಡು ಹೊರಟೆ.
ಫಸ್ಟ್ ಶಿಫ್ಟ್ಗೆ ಹೋಗೋರೆಲ್ಲ ಹೋಗ್ತಾ ಇದ್ದಾರೆ. ವೆಶ್ ವೆಸ್ಟರ್ನು ವೆಸ್ಟ್ರನ್ ಕಂಪ್ನಿ ಇದೆಯಲ್ಲ, ಅಲ್ಲಿಗೆ ಹೋಗೋರು ಎಲ್ಲ, ಟೋಟಲಿ ಏನೇನು ಕಂಪ್ನಿಗೆ ಹೋಗೋರೆಲ್ಲ ಫಸ್ಟ್ ಶಿಫ್ಟವ್ರು ಹೋಗ್ತಾಯಿದ್ರು. ಇವಾಗ ದೇವಸ್ಥಾನ ಹತ್ರ ಬಂದೆ. ದೇವಸ್ಥಾನ ಹತ್ರ ಬಂದರೆ ಆಗಲೇ ಪೂಜಾರಿ ಸಮೇತ ಬಂದಿದ್ದರು. ಅಂದರೆ ಅರ್ಚಕರು ಬಂದಿದ್ದರು ಆಗಲೇ ಆಲ್ರೆಡಿ. ಅರ್ಚಕರು ಬಂದು ಪೂಜೆ ಸ್ಟಾರ್ಟ್ ಮಾಡಿದರು. ಅಲ್ಲಿ ಅಭಿಷೇಕಕ್ಕೂ ಹಣ್ಣು ಎಲ್ಲ ಕಟ್ ಮಾಡ್ತಾಯಿದ್ರು. ಅಲ್ಲಿ ಈಗ ಇವಾಗ ಪೂಜೆ ಮುಗಿಸ್ಬಿಟ್ಟು ಇಲ್ಲಿ ಪೂಜೆ ಮುಗಿಸಿ ಇವಾಗ ಕೈ ಮುಗಿದ್ಬಿಟ್ಟು ನಿಮಗೆ ತೋರಿಸೋಣ ಅಂತಂತೇಳಿ ಇವಾಗ ಇದು ಮಾಡಿದ್ದೀನಿ. ಇದೆಲ್ಲನೂ ನಾನೇ ಮಾಡಿಲ್ಲ, ನಾನೊಂದು ಸ್ವಲ್ಪ ಬೇರೆಯವರು ಒಂದು ಸ್ವಲ್ಪ ಎಲ್ಲ ಮಾಡಿದ್ದಾರೆ. ಇಲ್ಲೊಂದು ಗಣೇಶ ಇದೆ, ಇದು ಬನ್ನಿ ಮರ. ಇವಾಗೇನು ನವರಾತ್ರಿ ಸ್ಟಾರ್ಟ್ ಆಗುತ್ತಾ ನಾನು ಇಲ್ಲೇ ಪೂಜೆ ಮಾಡೋದು. ಇವ ಈ ವರ್ಷ ಇಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಿಶಾಂತನಿಗೆ ರಜೆ ಇಲ್ಲ, ಕಂಟಿನ್ಯೂ ಆಗಿ ಅಂದರೆ ಎಕ್ಸಾಮ್ ಆದ ಹಬ್ಬ ಆದಮೇಲೆ ಎಕ್ಸಾಮ್ ಇರೋದ್ರಿಂದ ಊರಿಗೂ ಏನು ಹೋಗ್ತಾ ಇಲ್ಲ. ಬನ್ನಿ ಮರ ಇಲ್ಲೇ ಇರೋದ್ರಿಂದ ಬನ್ನಿ ಮರನೂ ತೋರಿಸ್ತೀನಿ ನಿಮಗೆ. ನೋಡಿ, ಇದೇ ಬನ್ನಿ ಮರ ಉದ್ದ ಇದೆಯಲ್ಲ, ಆಲ್ರೆಡಿ ಬೆಳಗ್ಗೆ ಆಗೋಯ್ತು, ಆರು ಆರು ಗಂಟೆ ಆಗೋಯ್ತು ನಾನು ಪೂಜೆ ಎಲ್ಲ ಮುಗಿಸಿ ವೀಡಿಯೋಸ್ ಮಾಡ್ಕೊಳ್ಳೋಷ್ಟರಲ್ಲಿ. ಬನ್ನಿ ಮರ ಇಲ್ಲೇ ಇರೋದ್ರಿಂದ ನೋಡಿ, ಇದು ಬ ಬನ್ನಿ ಮರನ ಈ ಕಡೆ ಬನ್ನಿ ಮರ ಇದೆ, ಈ ಕಡೆ ನೀರು ನೀರು ಇಲ್ಲೇ ಬರುತ್ತೆ, ಇಲ್ಲೇ ತಗೊಂಡು ಇಲ್ಲೇ ಪೂಜೆ ಮಾಡ್ಕೋಬೋದು. ಅದರ ಅಪೋಸಿಟೇ ಗಣೇಶನ ದೇವಸ್ಥಾನ ಇರೋದು. ಇವಾಗ ಒಳಗೆ ಬಂದೆ, ಅಲ್ಲೆಲ್ಲ ಕೈ ಮುಗಿದ್ಬಿಟ್ಟು ಅಲ್ಲೆಲ್ಲ ಪೂಜೆ ಮಾಡಿ ವಿಡಿಯೋ ಮಾಡ್ಕೊಂಡು ಇವಾಗ ಇಲ್ಲಿ ಒಳಗೆ ಬರ್ತಾಯಿದ್ದೀನಿ. ಈ ಕಡೆ ಹಣ್ಣು ಕಟ್ ಮಾಡ್ತಾ ಇದ್ದಾರೆ ಅಭಿಷೇಕಕ್ಕೆ, ನೋಡ್ತಾ ಇರ್ಬೋದು. ಇಲ್ಲೊಂದು ಗಣೇಶ ಇದೆ, ಇಲ್ಲಿ ಕೈ ಮುಗಿದ್ಬಿಟ್ಟು ಗಣೇಶಗೆ ನಮಸ್ಕಾರ ಮಾಡಿಬಿಟ್ಟು, ಇದು ಸತ್ಯನಾರಾಯಣ ಸತ್ಯನಾರಾಯಣ ದೇವ್ ದೇವರು. ಇಲ್ಲಿ ಇನ್ನು ಇವಾಗ ಅಭಿಷೇಕ ಮಾಡ್ತಾ ಇದ್ದಾರೆ. ಎಲ್ಲ ಅಭಿಷೇಕ ಮಾಡಿಬಿಟ್ಟು, ಅಂದರೆ ಹಾಲಿನ ಅಭಿಷೇಕ, ಅರಿಶಿನ ಅಭಿಷೇಕ, ಕೆಂಪು ನೀರಿನ ಅಭಿಷೇಕ ಎಲ್ಲ ಇರ್ತಾವಲ್ಲ, ಮೊಸರಿನದು ತುಪ್ಪದು ಎಲ್ಲ ನೋಡಿ, ಹಾಲಿನ ಪ್ಯಾಕೆಟ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ಇನ್ನು ಇವಾಗ ಅಭಿಷೇಕ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾನು ಬೇಗನೆ ಪೂಜೆ ಮುಗಿಸಿ ಮನೆಗೆ ಹೋಗ್ಬೇಕಲ್ಲ, ಮತ್ತು ಮಕ್ಕಳಿದ್ರೆ ಕಷ್ಟ ಅಂತಂದು ಹೇಳ್ಬಿಟ್ಟು ನೋಡಿ ಆರು ಐದಾಗಿದೆ ಆಲ್ರೆಡಿ. ಇವಾಗ ಗಂಟೆನೂ ಬಾರಿಸ್ತಾ ಇದ್ದಾರೆ ಏನು ಪುರೋಹಿತರು. ಅಂದರೆ ಫಸ್ಟು ಪೂಜೆ ಮಾಡಿಬಿಟ್ಟು ನೀರಲ್ಲಿ ಅಭಿಷೇಕ ಆದಮೇಲೆ ಪೂಜೆ ಮಾಡಿಬಿಟ್ಟು ಮತ್ತೆ ಅಭಿಷೇಕ ಮಾಡ್ತಾರೆ, ಹಾಲು ಗಂಧ ಎಲ್ಲ ಅಭಿಷೇಕ ಮಾಡ್ಕೊತಾರೆ. ನಾನು ಪೂಜೆ ಮುಗಿಸ್ಬಿಟ್ಟೆ. ಪೂಜೆ ಮುಗಿಸ್ಬಿಟ್ಟು ಇವಾಗ ಮನೆಗೆ ಹೋಗೋಣ ಅಂತ. ನೋಡಿ ಈ ಥರ ಇದೆ, ಎಷ್ಟು ಚೆನ್ನಾಗಿದೆ ಅಲ್ವಾ, ನನಗಂತೂ ತುಂಬ ಇಷ್ಟ ಆಯಿತು. ಇವಾಗ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಮನೇಲಿ ಬಂದುಬಿಟ್ಟು ನಾನು ಇವಾಗ ಇಲ್ಲಿ ಪೂಜೆ ಮುಗಿಸ್ಬೇಕಲ್ಲ, ಫಸ್ಟ್ ಅಲ್ಲಿ ಮುಗಿಸ್ಕೊಬಂದು ಆಮೇಲೆ ಮನೇಲಿ ಮಾಡ್ಕೊತೀನಿ. ಅಲ್ಲಿ ಎಷ್ಟು ಮಾಡ್ಬರ್ತೀವೋ ಇಲ್ಲಿ ಇದು ಇಲ್ಲಿ ಮಾಡೋದು ಅಷ್ಟೇ ಮುಖ್ಯ. ಅದರಿಂದ ಬಂದುಬಿಟ್ಟು ಹೊಸ್ದಾಗೆಲ್ಲ ಏನು ಫೋಟೋಸ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಆಮೇಲೆ ಕಳಶ ತೊಳ್ಕೊಂಡು ಕಳಶ ಮತ್ತು ದೀಪ ಎಲ್ಲ ತೊಳ್ಕೊಂಡ್ಬಿಟ್ಟು ಒಟ್ಟು ಪೂಜೆ ಐಟಮ್ಸ್ ಎಲ್ಲ ತೊಳ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಇವಾಗ ನಾವು ಹೊಸ್ದಾಗಿ ಇವತ್ತಿಂದ ಸ್ಟಾರ್ಟ್ ಮಾಡಿರೋದ್ರಿಂದ ಆ ವ್ರತನ ಇವತ್ತು ಕಳಶ ಹೂಡಬೇಕು. ಕಳಶ ಹೂಡ್ಬಿಟ್ಟು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಕಳಶ ಎಲ್ಲ ಇಟ್ಟ ಇಟ್ಟಿದ್ದೆ. ಇವಾಗ ಹೂವು ಇಡಬೇಕು. ಹೂವು ಎಲ್ಲ ಇಟ್ಬಿಟ್ಟು ನಾನೇನು ಅಂದ್ಕೊಂಡಿದ್ದೀನೋ, ಅಂದರೆ ಏನಕ್ಕೆ ನಾನು ವ್ರತ ಮಾಡ್ತಿದ್ದೀನೋ ಅದ್ರ ಬಗ್ಗೆ ನೆನೆಸ್ಕೊಂಡು ಅದು ಬೇಡಿಕೊಂಡು ಆ ವ್ರತ ಫಲಿಸಲಿ, ನಾನು ಅಂದ್ಕೊಂಡಿರೋದು ನೆರವೇರಲಿ ಅಂತಂದು ಹೇಳ್ಬಿಟ್ಟು ಮನಸ್ಸಲ್ಲಿ ಅದನ್ನ ಬೇಡ್ಕೊತ ಈ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡಿಬಿಟ್ಟು ಇವಾಗ ಅಂದರೆ ನಾ ಇದು ಕಳ್ಶದ ಕಾಯಿ ಇರುತ್ತಲ್ಲ, ಅದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇವಾಗ ನಾನು ಸಂಕಲ್ಪ ಮಾಡ್ಕೊತಾ ಇದ್ದೀನಿ. ನಾನು ಈ ನನಗಿಂಥ ಪ್ರಾಬ್ಲಮ್ ಇದೆ, ನಾನು ಈ ಥರ ಮಾಡ್ತಾಯಿದ್ದೀನಿ ಅಂದರೆ ಅರ್ಚಕ್ರನ್ನ ಕೇಳಿದ್ವಿ, ಈ ಥರ ನಮಗೆ ಪ್ರಾಬ್ಲಮ್ ಇದೆ ಏನು ಮಾಡಬೇಕು ಅಂತ. ಅವರು ಈ ಥರ ಮಾಡಿ ನೋಡಿ ನಿಮಗೆ ಏನನ್ನಿಸುತ್ತೆ ಆಮೇಲೆ ಹೇಳಿ ಅಂತಂದರು. ಅಂದರೆ ಹಂಗೆ ಮಾಡಿದ ತಕ್ಷಣ ಅದಾಗ್ಬಿಡುತ್ತೋ ಇಲ್ಲೋ ಗೊತ್ತಿಲ್ಲ, ಒಂದು ನಂಬಿಕೆ, ಒಂದು ಪ್ರಯತ್ನ, ಅದು ಫೇಲು ಆಗ್ಬೋದು ಪಾಸು ಆಗ್ಬೋದು, ಒಂದು ನಂಬಿಕೆ ಅಷ್ಟೇ. ದೇವರಂದರೆ ಒಂದು ನಂಬಿಕೆ ಪಾಸಿಟಿವಿಗೆ. ಅಯ್ಯೋ ಹಾಗಲ್ಲ ಅಯ್ಯೋ ಹಾಗಲ್ಲ ಅನ್ನೋ ಕೊರಗಲ್ಲಿ ಇರಬಾರ್ದು. ನಾವು ಏನೋ ಒಂದು ಮಾಡ್ತೀವಿ ಅದಾಗುತ್ತೆ ಅನ್ನೋ ಪಾಸಿಟಿವ್ ಬರಲಿ ನಮಗೆ ಅಂತಂದೇಳಿ ಒಂದು ಪೂಜೆ ಅನ್ನೋದು ನಾವು ಮಾಡ್ತೀವಿ ಅಷ್ಟೇ. ಅದರಿಂದ ಫುಲ್ಲು ಸಕ್ಸಸ್ಫುಲ್ಲಾಗೇ ಇರುತ್ತೆ. ಮಾಡಿದ ತಕ್ಷಣ ನಾವು ಸಕ್ಸಸ್ಫುಲ್ ಆಗ್ತೀವಿ, ಏನು ಬೇಕಿದ್ರೂ ಬೇಡಿಕೊಂಡು ಇದು ಮಾಡ್ಬೋದು ಅಂತಂದೇನಲ್ಲ, ಒಂದು ನಂಬಿಕೆ ಪೂಜೆಯಲ್ಲಿ ಒಂದು ನಂಬಿಕೆ ಅಷ್ಟೇ, ಇನ್ನೇನಿಲ್ಲ. ಇವಾಗ ದೀಪಕ್ಕೆಲ್ಲ ಬತ್ತಿ ಹಾಕ್ಬಿಟ್ಟು ನೈವೇದ್ಯಕ್ಕೇನು ಮಾಡಿಲ್ಲ. ಆಲ್ರೆಡಿ ಇವಾಗ ಆರು ಕಾಲಾಗಿದೆ. ಆದ್ದರಿಂದ ಆರು ಕಾಲಾಗಿರೋದ್ರಿಂದ ಇನ್ನೂ ಟಿಫನ್ ಬೇರೆ ಮಾಡಬೇಕು ನಾನು. ಆದ್ದರಿಂದ ಹಣ್ಣೆ ಇಟ್ಟಿದ್ದೀನಿ ನೈವೇದ್ಯಕ್ಕೆ, ಮತ್ತೇನೂ ಇಟ್ಟಿಲ್ಲ. ಇವಾಗ ಒಂದು ಕಾಯಿ ಒಡೆದ್ಬಿಟ್ಟು ಬಾಳೆಹಣ್ಣು ಇಟ್ಟಿದ್ದೀನಲ್ಲ, ಒಂದು ಕಾಯಿ ಒಡೆದ್ಬಿಟ್ಟು ಅದನ್ನೂ ಇಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಅಡುಗೆ ಏನು ಮಾಡಿಲ್ಲ ನೈವೇದ್ಯಕ್ಕೆ. ಇವಾಗ ಪೂಜೆ ಸ್ಟಾರ್ಟ್ ಮಾಡಿದೆ, ದೀಪ ಹಚ್ಬಿಟ್ಟು ನಾನು ಅಂದ್ಕೊಂಡಿರೋದು ನೆರವೇರಲಿ ಅಂತಂದು ಹೇಳ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಪೂಜೆಗೆ ಸ್ಟಾರ್ಟ್ ಮಾಡಿಕೊಂಡೆ. ದೀಪ ಹಚ್ಬಿಟ್ಟು. ಅಂದರೆ ತುಂಬ ಜನ ಹೇಳ್ತಾರೆ ಅದು ಮೂಢನಂಬಿಕೆ, ಮೂಢನಂಬಿಕೆ ಇರಬಹುದು, ಏನೋ ಒಂದು ನಂಬಿಕೆ, ನನಗೊಂದು ಸಮಾಧಾನ, ಅಯ್ಯೋ ಅದಾಗಲಿ ಬಿಡಲಿ ಪೂಜೆ ಮಾಡಿದ್ದೀನಿ ದೇವರು ಫಲಿಸ್ತಾನೆ ಅನ್ನೋ ನಂಬಿಕೆ ಅಷ್ಟೇ. ಇವಾಗ ಕಾಯಿ ಹೊಡ್ಕೊಬರೋಣ ಅಂತ ಹೊಡ್ಕೊಬಂದು ಇಟ್ಟು ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಮನೇಲೂ ಅಷ್ಟೇ ಪುರೋಹಿತರು ಹೇಳಿದ್ದು ಇಲ್ಲಿ ಮಾಡೋಗಿ ಫಸ್ಟ್ ಅಲ್ಲಿ ಮಾಡಬೇಕು ಅಂತ. ನಾನು ಯಾವಾಗಲೂ ಅಷ್ಟೇ ಮನೇಲಿ ಮಾಡಿಬಿಟ್ಟು ಬರಲ್ಲ, ಯಾಕಂದರೆ ಬಾಗಿಲು ತೆಗ್ದಿರಲ್ಲ, ಬಾಗಿಲು ಹಾಕ್ಕೊಂಡು ಬಂದಿರ್ತೀನಲ್ಲ, ಅದಕ್ಕೆ ಫಸ್ಟು ಇಲ್ಲಿ ಏನು ದೇವಸ್ಥಾನದಲ್ಲಿ ಪೂಜೆ ಮಾಡಿಬಿಟ್ಟು ಮನೇಲಿ ಹೋಗಿ ಪೂಜೆ ಮಾಡಿಬಿಟ್ಟು ಬಾಗಿಲು ತೆಗಿತೀನಿ. ಅಂದರೆ ಬಾಗಿಲು ಹಾಕ್ಕೊಂಡಿರ್ಬಾರ್ದಲ್ಲ ಪೂಜೆ ಮಾಡೋವಾಗ, ಆದ್ದರಿಂದ ಇನ್ನೇನು ಅವ್ರು ಮಲ್ಕೊಂಡ್ರೆ ಬಾಗಿಲು ತೆಗೆದುಬಿಟ್ಟು ಬರೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಫಸ್ಟು ನಾನು ದೇವಸ್ಥಾನದಲ್ಲೇ ಮುಗಿಸ್ಕೊಬಂದೆ. ಇದಾಗಿತ್ತು ಇವತ್ತಿನ ವ್ಲಾಗು. ನೋಡಿ ಈ ಥರ ಪೂಜೆ ಮುಗಿಸ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಕರೆಂಟ್ ಹೋಗಿತ್ತು, ಮತ್ತೆ ಕರೆಂಟ್ ಬಂತು, ನನ್ನ ಪುಣ್ಯ ಅಂತಂದು ಹೇಳ್ತಾ ಇವಾಗ ಗ್ಯಾಸ್ಗೂ ಪೂಜೆ ಮಾಡ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಗ್ಯಾಸ್ಗೂ ಮಾಡ್ಕೊತೀನಿ, ಬಾಗಿಲಿಗೆ ಮತ್ತು ತುಳಸಿ ಕಟ್ಟೆಗೆ ಇಷ್ಟು ಮಾಡ್ಕೊತೀನಿ. ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೆಲ್ಲ ಮಾಡ್ತಾ ಇವಾಗ ನೋಡಿ ಇವತ್ತು ಬಾತ್ ಮಾಡ್ತಾಯಿದ್ದೀನಿ, ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ರೆಸಿಪಿನೂ ಆಲ್ರೆಡಿ ಅಪ್ಲೋಡ್ ಆಗಿದೆ. ಇವತ್ತೇನು ಡೀಟೇಲಾಗಿ ತೋರ್ಸೋಕೆ ಹೋಗ್ತಾ ಇಲ್ಲ. ನೋಡಿ, ಈ ಥರ ಮಾಡ್ಕೊತಾ ಇದ್ದೀನಿ. ಅಂದರೆ ಫುಲ್ಲು ಲೇಟಾಗಿರೋದ್ರಿಂದ ಈ ಸರಿ ಇನ್ನು ಬಟಾಣಿ ಇರಲಿಲ್ಲ, ಕಡಲೆ ಬೀಜ ಅಂದರೆ ಶೇ ಕಡಲೆ ಬರುತ್ತಲ್ಲ, ಅದನ್ನೇ ನೆನೆಸ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಕಡೆ ಇವನು ಸ್ಕೂಲ್ಗೆ ರೆಡಿ ಆಗ್ತಾ ಇದ್ದಾನೆ. ನೋಡಿ, ವಿಭೂತಿ ಎಲ್ಲ ಇಟ್ಕೊಂಡು ಕರೆಕ್ಟಾಗಿ ರೆಡಿ ಆಗಿಬಿಟ್ಟಿದ್ದಾನೆ.
ಎಲ್ಲ ಹೀಗಿತ್ತು ಈ ವ್ರತ. ಇಷ್ಟೊತ್ತು ನೋಡಿದ್ದಕ್ಕೆ thanks ಅಂತಂದು ಹೇಳ್ತಾ, thank you for watching ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಹೊಸ ವ್ಲಾಗ್ ಮುಖಾಂತರ ಸಿಗೋಣ. Thank you for watching, bye.